ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಇಂದು ದಿನಾಂಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜ್ಞಾನ ಭಾರತೀಯ ಅಂಬೇಡ್ಕರ್ ವಿಶ್ವವಿದ್ಯಾಲಯದಲ್ಲಿ ದಲಿತ ವಿರೋಧಿ ನೀತಿ ಮತ್ತು ದಲಿತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವಂತಹ ರಾಜರಾಜೇಶ್ವರಿ ನಗರ ಶಾಸಕರಾದ ಮುನಿರತ್ನ ನಾಯ್ಡುರವರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸುವುದು ಮತ್ತು ಪರಿಶಿಷ್ಟ ಜಾತಿ ಪಂಗಡ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಬಂಧಿಸಲಾಗಿರುವಂತಹ ಮುನಿರತ್ನ ನಾಯ್ಡು ಅವರಿಗೆ ಜಾಮೀನು ನೀಡದಂತೆ ಮಾನ್ಯ ಕಾನೂನು ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳನ್ನು ಒತ್ತಾಯಿಸುವ ಸಲುವಾಗಿ ಸಭೆಯನ್ನ ಕರೆಯಲಾದ ಕ್ಷಣಗಳು ಸಭೆಯಲ್ಲಿ ಮಾನ್ಯ ಪೂಜ್ಯ ಜ್ಞಾನ್ ಪ್ರಕಾಶ್ ಸ್ವಾಮೀಜಿ ಮತ್ತು ರಾಜ್ಯದ ಪ್ರಮುಖ ದಲಿತ ಪರ ಹೋರಾಟಗಾರರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಮುಂಬರುವಂತಹ ದಿನಗಳಲ್ಲಿ ಮಾನ್ಯ ಮುನಿರತ್ನ ನಾಯ್ಡುರವರನ್ನ ಅನರ್ಹಗೊಳಿಸುವವರೆಗೆ ರಾಜ್ಯ ವ್ಯಾಪ್ತಿ ಚಳವಳಿ ರೂಪಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಕ್ರಾಂತಿಕಾರಿ ಭೀಮವಂದನೆಗಳೊಂದಿಗೆ ಜೈ ಭೀಮ್ ಮಧುರೆ, ರಾಜ್ಯಾಧ್ಯಕ್ಷರು, ಪ್ರಜಾ ವಿಮೋಚನಾ ಸಮಿತಿ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಮುನಿರತ್ನ ಸೇರ್ಕೊಂಡಿದ್ದಾನೆ, ಸಂಭಾಷಣೆ ಮಾಡಿದ್ದಾನೆ, ಇದು ಎಲ್ಲಾನು ಇದು ಈ ಕೇಸ್ ಸಂಬಂಧಪಟ್ಟಿದ್ದಲ್ಲ. ಇದನ್ನ ದಿಕ್ಕು ದಿಕ್ ತಪ್ಸಕ್ಕೆ ಅದು ಒಂದು ಗೇಮ್ ಗೇಮ್ ಮಾಡ್ತಾರೆ ಮುನಿರತ್ನ ಫಾಲೋವರ್ಸ್. ಅದರಿಂದ ನಾವು ಅದರಿಂದ ಹಿಂದೆ ಸರಿ ಅವಶ್ಯಕತೆ ಏನಿಲ್ಲ. ಅದೇ ಬೇರೆ ಸಬ್ಜೆಕ್ಟು, ಇದೇ ಬೇರೆ ಸಬ್ಜೆಕ್ಟು. ಈ ಹೋರಾಟ ತಾವುಗಳೆಲ್ಲ ತೀರ್ಮಾನ ಮಾಡಿ ಯಾವ ರೂಪ ದಿಶೆಯಲ್ಲಿ ಹೋಗ್ಬೇಕು, ಅದಕ್ಕೆ ನಮ್ಮ ಕಡೆಯಿಂದ ಏನಾಗಬೇಕು ಎಲ್ಲ ನಮ್ಗೊಂದು ಮಾಹಿತಿ ಕೊಟ್ಟಂದ್ರೆ ನಿಮ್ಮ ಜೊತೆ ನಾವು ಕೈ ಜೋಡಿಸಿ ಅದು ಏನು ಮಾಡಬೇಕು, ಆ ಹೋರಾಟ ಯಶಸ್ವಿ ಮಾಡೋದಕ್ಕೆ ನಮ್ಮದು ಸಂಪೂರ್ಣ ಬೆಂಬಲ ಮತ್ತು ಸಹಕಾರ ಇರುತ್ತೆ ಅಂತ ನಾನು ಕೇಳ್ತೀನಿ.
ಈಗ ಏನು ನಾಯಕರೇ, ಬೆಟ್ಟ ಬೆಟ್ಟ ಗೊತ್ತಲ್ಲ, ಬೆಟ್ಟ ಬೆಟ್ಟ ಎಷ್ಟು ಗಟ್ಟಿ, ಅಷ್ಟು ಜನ ಇದು ಒಂದು ಬೆಟ್ಟ ಅಂತ ಅಂತ ಅಂದ್ಕೊಳ್ಳಿ.
ಅಲ್ಲ ಅಣ್ಣ,
ಈ ಬೆಟ್ಟ ನಿಮ್ಮ ಪರವಾಗಿದೆ, ಇಷ್ಟೂ ಜನ ಹೋರಾಟಗಾರರು ನಿಮ್ಮ ಪರವಾಗಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೆ ನಮ್ಮ ಮೂರ್ತಿ ಹೇಳ್ದಂಗೆ ರಾಜಿ ಮಾಡ್ತೀವಿ,
ಅದನ್ನು ಹೇಳಿದೆ, ಹಿಂದೆ ಹೋಗುವಂಥ ಪ್ರಶ್ನೆ ಇಲ್ಲ ಅಂತ ಹೇಳಿದ್ರು.
ಇಲ್ಲಣ್ಣ, ಅವ್ರಣ್ಣ ಆ ಬೆಟ್ಟದ ಮೇಲೆ ಫೈಟ್ ಮಾಡಿದ್ದಾರೆ ಆಲ್ರೆಡಿ ಅವರು.
ಹಿಂದೆ ಹೋಗುವಂಥ ಪ್ರಶ್ನೆನೇ ಇಲ್ಲ.
ಅವ್ರ ಬೆಟ್ಟ ಈಗ
ಒಂದು ನಿಮಿಷ, ಒಂದು ನಿಮಿಷ.
ಇದು ನಾವು ಬೆಟ್ಟ,
ಇಲ್ಲ ಇಲ್ಲ ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಬೆಟ್ಟದ ಮೇಲೆ ಫೈಟ್ ಮಾಡಿದ್ರೆ ಮಾಡೋಣ.
ಅವ್ನು ಕಲ್ಪಿಸಿದವನು.
ಎಲ್ರಿಗೂ ಎಲ್ರಿಗೂ ಜೈ ಭೀಮ್ ವಂದನೆಗಳು.
ಅಣ್ಣ ಅಣ್ಣ ಒಂದ್ ನಿಮಿಷ. ಈಗ ಸಭೆಗೆ ಹಿರಿಯ ಹೋರಾಟಗಾರರಾದಂತಹ ಮೋಹನ್ ರಾಜ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತೇನೆ.
ಎಲ್ರಿಗೂ ಜೈ ಭೀಮ್ ವಂದನೆಗಳು. ನಾನು ಪಟಾಪಟ್ ನಾಗರಾಜ್ ಜೊತೆಲಿ ಪ್ರಜಾ ವಿಮೋಚನೆ ಚಳವಳಿಯಲ್ಲಿ ಹೋರಾಟ ಕಲಿತಂಥವನು. ಪ್ರಜಾ ವಿಮೋಚನೆ ಸಮಿತಿ ಅಂತೇಳಿ ಚಳವಳಿಯನ್ನು ರೂಪಿಸ್ಕೊಂಡು ಬರ್ತಾ ಇದ್ದೀವಿ ನಿರಂತರವಾಗಿ. ನಾವು ಒಂದು ಇಪ್ಪತ್ತೈದು ವರ್ಷದ ತೊಂಬತ್ತೇಳರಲ್ಲಿ ಪಟಾಪಟ್ ನಾಗರಾಜ್ ಸರ್ ಜೊತೆಲಿ ಸೇರ್ಕೊಂಡು ಹೋರಾಟ ರೂಪಿಸೋ ಹೋರಾಟ ಕಲ್ತಂಥವನು ನಾನು. ಆರ್ ಆರ್ ನಗರ ಕ್ಷೇತ್ರದ ಒಬ್ಬ ವೋಟ್ರಾಗಿ ಇವತ್ತೇನು ನಾವು ಮುನಿರತ್ನಂ ಬಗ್ಗೆ ವೇಲೂರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಒಂದೇ ಒಂದು ಅಟ್ರಾಸಿಟಿ. ನಾನು ಮುನ್ರತ್ನಮನ್ನ ಹತ್ರದಿಂದ ವೇಲೂರು ಎಷ್ಟು ಹತ್ರದಿದ್ರು ಅದು ಅದು ಅಷ್ಟೇ ಹತ್ರಕ್ಕೆ ನಾವು ಸಹ ಇದ್ವಿ. ಅವನ್ನ ಇವತ್ತು ಏನು ಮುನ್ರತ್ನಮ್ಮು ಒಬ್ಬ ಕಾರ್ಪೊರೇಟರ್ ಆಗಿದ್ದು, ಒಬ್ಬ ಕಾಂಟ್ರಾಕ್ಟರ್ ಆಗಿದ್ದು, ಅವನ್ನ ಕಾರ್ಪೊರೇಟರ್ ಮಾಡಿ ಒಬ್ಬ ಎಮ್ ಎಲ್ ಎ ಮಾಡಿ ಮಿನಿಸ್ಟರ್ ಮಾಡೋ ಮಾಡಿ ಇವತ್ತು ಇಡೀ ದಲಿತ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ನೋವು ನಾವೆಲ್ಲ ಸೇರಿರ್ತಕ್ಕಂಥದ್ದು ನೋವಿನ ಒಂದು ಸಂಶಯವಾಗಿ ನೋವಿನ ಸಂಕೇತವಾಗಿ ಇಲ್ಲಿ ಕುಂತಿರ್ತಕ್ಕಂಥದ್ದು. ಈ ಎಲ್ಲ ನೋವಿಗೂ ಸಹ ವೇಲೂರು ವೇಲೂರು ಸಹ ವೇಲೂರು ಮೊದಲನೇ ಪಾತ್ರಧಾರಿ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಅವನ್ನ ಒಬ್ಬ ಕಾಂಟ್ರಾಕ್ಟರ್ ಆಗಿ ರೌಡಿ ಆಗಿದ್ದಂಥವ್ರನ್ನ ಎಮ್ ಎಲ್ ಎ ಮಿನಿಸ್ಟರ್ ಆಗಿ ಮಾಡಿದಂಥ ಕೀರ್ತಿ ವೇಲೂರಿಗೆ ಸಲ್ಲುತ್ತೆ. ಅದ್ರ ಜೊತೆಯಲ್ಲಿ ಇವತ್ತು ವೇಲೂರಿಗೆ ಏನು ಅವನು ಅಪ ಅಪಮಾನ ಮಾಡಿದಾನಲ್ಲ, ಅದು ನೂರರಲ್ಲಿ ಬರೀ ಕೇವಲ ಒಂದು zero point zero one percent ಮಾತ್ರ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಆರ್ ಆರ್ ನಗರ ಕ್ಷೇತ್ರದಲ್ಲಿ ನಮ್ಮ ದಲಿತ ಸಮುದಾಯದ ಮೇಲೆ ಸಮುದಾಯದ ಮೇಲೆ ಅವ್ನು ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆ ಹೇಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಇಲ್ಲಿ ಕೂತ್ಕೊಂಡು ಒಂದು ದಿನ ಫುಲ್ಲು ಚರ್ಚೆ ಮಾಡಿದ್ರು ಅದನ್ನು ನಾವು ಹೇಳಿ ಪೂರ್ತಿ ಮಾಡೋಕ್ಕಾಗೋದೇ ಇಲ್ಲ. ಅಂಥ ಒಂದು ದೌರ್ಜನ್ಯ ದಬ್ಬಾಳಿಕೆನ ಈ ಕ್ಷೇತ್ರದ ಮೇಲೆ ಕ್ಷೇತ್ರದ ಜನರ ಮೇಲೆ ಅವ್ನು ಮಾಡ್ತಾ ನಿರಂತರವಾಗಿ ಮಾಡ್ತಾ ಇದ್ದಾನೆ. ಹಾಗಾಗಿ ಇವತ್ತು ನಾವು ವೇಲೂರ್ ಪರವಾಗಿ ನಿಂತ್ಕೊಂಡು ನಾವು ಧ್ವನಿಗೂಡಿಸ್ತಿದೀವಿ ಅನ್ನೋದು ಒಂದು ಪ ಒಂದು ಕಡೆ ಆದ್ರೂ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಮುದಾಯ ದಲಿತ ಸಮಾಜದ ಮೇಲೆ ಅವ್ನು ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯನ ನಾವು ಮುಂದಿನ ದಿವಸಗಳಲ್ಲಿ ತಡೆಯುವಂಥ ಕೆಲಸಕ್ಕೆ ನಾವೆಲ್ಲರೂ ಸಹ ಕೈ ಜೋಡಿಸಬೇಕಾಗಿ ಬರುತ್ತೆ. ಹಾಗಾಗಿ ಇವತ್ತು ನಾವು ವೇಲೂರಿಗೆ ಮಾಡ್ತಿರೋಂಥ ಸಹಕಾರ ಅಂತ ನಾವು ಯಾವುದೇ ಕಾರಣಕ್ಕೂ ಅದನ್ನು ಪರಿಗಣಿಸಬಾರ್ದು. ಇಡೀ ಆರ್ ಆರ್ ನಗರ ಕ್ಷೇತ್ರದಲ್ಲಿರ್ತಕ್ಕಂಥ ಇನ್ಕ್ಲೂಡಿಂಗ್ ನಮ್ಮ ಮೂರ್ತಿಯವರು ನಮ್ಮ ಕ್ಷೇತ್ರದ ವೋಟ್ರನ್ನೇ. ಹಂಗಾಗಿ ಈ ಆರ್ ಆರ್ ನಗರದಲ್ಲಿರ್ತಕ್ಕಂಥ ದಲಿತ ಸ ಏನು ವೋಟರ್ಸ್ ಇದೆಲ್ಲ, ದಲಿತ ಸಮುದಾಯ ಇದೆಯಲ್ಲ, ಅವನ ಮೇಲೆ ಅವ್ನು ಮಾಡ್ತಿರ್ತಕ್ಕಂಥ ದೌರ್ಜನ್ಯ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಒಬ್ಬ M L A minister C M ಆಗಿರಲಿ ಯಾವುದೇ ಆಗಿರಲಿ ಯಾರೇ ಆಗಿರಲಿ ಅಂಥ ಒಂದು ದೌರ್ಜನ್ಯ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ. ಅಷ್ಟೊಂದು ದೌರ್ಜನ್ಯ ದಬ್ಬಾಳಿಕೆ ಒಂದು ರೀತಿಯಲ್ಲಿ ಆರ್ ಆರ್ ನಗರ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಸಮುದಾಯದ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ನಡೀತಾನೆ ಇದೆ. ಹಂಗಾಗಿ ನಾವಿವತ್ತು ನಾವು ಮಾಡೋಂಥ ನಾವು ಮಾಡೋಂಥ ಪ್ರತಿಭಟನೆ ಆಗಲಿ, ನಾವು ಕೊಡೋಂಥ ಉತ್ತರ ಆಗಲಿ, ಮುಂದಿನ ದಿವಸಗಳಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥವ್ರಾಗಲಿ ಬೇರೆ ಯಾವುದೇ ಭಾಗದಲ್ಲಿ ಇರ್ತಕ್ಕಂಥವ್ರಾಗಲಿ ನಮ್ಮ ಸಮುದಾಯದ ಮೇಲೆ ನಾವು ಹೇಗೆ ಪ ನಮ್ಮ ಚಂದ್ರಶೇಖರ್ ಗೌಡ ಪಾಟೀಲ್ ಅಂತೇಳಿ ನಾವೇನು ಉತ್ತರ ಕೊಟ್ವಲ್ಲ, ಅದಕ್ಕೆ ನಾಲ್ಕರಷ್ಟು ಆ ಉತ್ತರ ಅವನಿಗೆ ಪನಿಷ್ಮೆಂಟ್ ಆಗೋ ರೀತಿಯಲ್ಲಿ ಉತ್ತರ ಇರಬೇಕು. ಒಂದು ನನ್ನ ಒಂದು ಚಿಕ್ಕ ಸಲಹೆ ಏನಂತ ಕೇಳಿದ್ರೆ, ವೇಲವರು ಈಗ ಪಿ ಪಿನ ನಾವು ಅಟ್ರಾಸಿಟಿ ವಿಚಾರದಲ್ಲಿ ಈಗ ಅವನಿಗೆ ಬೈಲ್ ಕೊಡೋದ್ರಲ್ಲಿ ಪಿ ಪಿ ಅವ್ರು ನಮ್ಮ ಪರವಾಗಿ ನಿಂತ್ಕೊ ಡಿಫೆನ್ಸಿವ್ ಪರವಾಗಿ ನಿಂತ್ಕೊಂತಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅವನ ಪ್ರಭಾವ ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ನಾವು ಪಿ ಪಿನ ಮಾತ್ರ ನಂಬೋದ್ರ ಜೊತೆಯಲ್ಲಿ ನಂಬ್ಕೊಂಡಿರೋದ್ರ ಬೇಡ, ನಾವೊಂದು ಡಿಫೆನ್ಸಿವ್ ಒಂದು ಅಡ್ವೊಕೇಟ್ನ ನಾವು ಕರೆಕ್ಟಾಗಿ ನಮ್ಮ ಶೆಡ್ಯೂಲ್ ಕ್ಯಾಸ್ಟ್ ಸಂಬಂಧಪಟ್ಟಾಗ ಆಕ್ಟ್ ವಿರುದ್ಧವಾಗಿ ಆಕ್ಟ್ ಪರವಾಗಿ ನಿಂತ್ಕೊಳ್ಳೋಂಥ ನಮ್ಮ ಒಬ್ಬ ಅಡ್ವೊಕೇಟ್ನ ನಾವು ನಿಮ್ಮ ಪರವಾಗಿ ನೀವು ನೇಮಿಸ್ಕೊಳ್ಳೋದಾದ್ರೆ ಎಲ್ಲೊಂದು ಕಡೆ ಸೇಫರ್ ಸೈಡಲ್ಲಿ ನಾವು ಇರ್ತೀವಿ ಅನ್ನೋದು ಒಂದು ಭಾವನೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮತ್ತೆ ಮುಂದಿನ ದಿವಸಗಳಲ್ಲಿ ಈ ಹೋರಾಟದ ರೂಪುರೇಷೆಗಳನ್ನ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಪಾಟೀಲ್ ಗೌಡ ಏನು ನಾವು ಉತ್ತರ ಕೊಟ್ವಲ್ಲ ಅದಕ್ಕಿಂತ ನಾಲ್ಕರಷ್ಟು ಉತ್ತರ ಆಗಿರಬೇಕು. ಈ ವಿಶೇಷವಾಗಿ ಯೂನಿವರ್ಸಿಟಿ ಇರ್ತಕ್ಕಂಥ ಎಲ್ಲ ಯುವಕರು ಮೊದಲನೇದಾಗಿ ಅಲ್ಲಿ ಪ್ರತಿಭಟನೆ ಮಾಡಿದ್ದು ಇವರೇ ಅಂತೇಳಿ ನಮಗೊಂದು ಮಾಹಿತಿ ಇತ್ತು. ಪ್ರತಿಭಟನೆ ಮಾಡಿದ್ದು ಇಮಿಡಿಯೇಟ್ ಆಗಿ ಸ್ಪಂದಿಸಿದ್ದು, ರೋಡಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ರು. ಹಾಗಾಗಿ ಯೂನಿವರ್ಸಿಟಿ ಎಲ್ಲ ಯುವಕರು ಯುವಕರ ಬಂಧುಗಳಿಗೆ ಎಲ್ಲ ಇರ್ತಕ್ಕಂಥ ಇವೆಲ್ಲರಿಗೂ ಸಹ ವಿಶೇಷವಾಗಿ ಇರ್ತಕ್ಕಂಥ ಎಲ್ಲ ಹೋರಾಟಗಾರರ ಪರವಾಗಿ ನಿಮಗೆ ಮೊದಲನೇ ಅಭಿನಂದನೆಗಳು ನಾವು ಹೇಳ್ಕೊಂತೀವಿ. ಮುಂದಿನ ದಿವಸಗಳಲ್ಲಿ ಇದೇ ರೀತಿ ನಿಮ್ಮ ಹೋರಾಟಗಳು ಮುಂದುವರಿಲಿ. ಮುನಿರತ್ನ ಅಂತ ಒಬ್ಬ ನೀಚ ಅಯೋಗ್ಯ, ಅವನಷ್ಟು ಒಬ್ಬ ದಲಿತ ಸಮುದಾಯದ ಮೇಲೆ ದೌರ್ಜನ್ಯ ಮಾಡುವಂಥ ಒಬ್ಬ ಏನು ಹೇಳ್ತಾರಲ್ಲ, ಕೆಟ್ಟ ಪದ ಬಳಸ್ಬೇಕಾಗಿ ಬರುತ್ತೆ ಅಂತ ಒಬ್ಬ ಅಯೋಗ್ಯನ ನಾವು ಒಳ್ಳೆ ಒಳ್ಳೆ ಬುದ್ಧಿ ಕಲಿಸ್ಕೊಡೋದಕ್ಕೆ ನಾವು ಒಂದು ಎಲ್ಲರೂ ಸಹ ಅನ್ಯಾಯ ಆಗ್ಬೇಕಂತ ಹೇಳಿ ಕೇಳ್ಕೊತಾ ನಮ್ಮನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ವಂದಿಸ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭೀಮಾಂಜಲಿ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಇನ್ನೊಂದು ಮಾಹಿತಿ, ಮೊನ್ನೆ ನಾವು ಇದನ್ನ ಪೆನ್ ಡ್ರೈವ್ ಅನ್ನು ಏನು ಅದನ್ನ ವಾಚಲ್ಲಿ ಅದು ರೆಕಾರ್ಡ್ ಮಾಡಿದ್ವಿ, ಅದನ್ನೆಲ್ಲ ಸೀಕ್ರೆಟ್ ಆಗಿ ಇಟ್ಟಿದ್ವಿ. ಅದನ್ನ ನಮ್ಮ ಹುಡುಗನ ಪೊಲೀಸ್ ಅವ್ರಿಗೆ ಸೀಸ್ ಮಾಡಬೇಕು ಅಂದಾಗ ಲಾಸ್ಟ್ ಮೂಮೆಂಟ್ ಅಲ್ಲಿ ತರಿಸ್ತಾ ತರಿಸಿದ್ವಿ. ಅಷ್ಟರಲ್ಲಿ ಅವ್ನು ನಾಳೆ ಅಲ್ಲಿ ಅಲ್ಲಿ ಅಲ್ಲೂ ಅವ್ನ ಟೀಮ್ ಬಂದಿತ್ತು ಮುನಿರತ್ನ ಏಜೆಂಟ್ಗಳು. ವಾಚ್ಗೆ ಆಫರ್ ಕೊಡ್ತಾರೆ, ಇಮಿಡಿಯೇಟ್ ಆಗಿ ಅದನ್ನ ಕೊಟ್ಟರೆ ಇಷ್ಟು ಕೊಡ್ತೀವಿ ಅಂತ ಅವನಿಗೆ. ಅವನು ಅರ್ಧ ಗಂಟೆ ಸತ್ತಾಯ್ತು. ಅವನು ಹೇಳ್ಕೊಂಡು ಇದು ಮಾಡೋಷ್ಟರಲ್ಲಿ ಇವತ್ತು ಯಾವ ಮಟ್ಟಕ್ಕೆ ಅಂತ ಹೇಳ್ತಾ ಅಂದ್ರೆ, ಪೊಲೀಸ್ ಸ್ಟೇಷನಲ್ಲಿ ಒಂದು ಗೇಮ್ ನಡೀತಾ ಇದೆ, ಇದನ್ನ ಹೆಂಗಾದ್ರೂ ವಾಚ್ ಬದಲಾಯಿಸಿ ನಿಮ್ಗೆ ಏನು ಕೊಡ್ತೀವಿ ಅಂತ. ಫೋರ್ಜರಿಗೆ ಹೋಗ್ತಾ ಇದೆಯಲ್ಲ, ಅಲ್ಲಿ ಏನಾದರೂ ಸ್ಟೇಟ್ಮೆಂಟ್ ಏನಾದ್ರು ತಿರ್ಚಕ್ಕಾಗುತ್ತಾ ಅಂತ ಎರಡು ಮೂರು ಟೀಮ್ ವರ್ಕೌಟ್ ಮಾಡ್ತಾ ಇದೆ ಅದನ್ನು. ಇದನ್ನ ಸುಳ್ಳಾಗ ಕೊಡೋಕೆ
ಕೇಸ್ ಕೇಸ್
ನೀವು
ವಾಚ್
ರೆಡಿ ಅಂತ
ಆಗಬಾರ್ದು, ಎಫ್ ಎಸ್ ಎಲ್ ಓದ್ಬೇಕಾಗಲ್ಲ.
ಬದಲಾಯಿಸಬೇಕು ಇಲ್ಲ, ಇದು ನಾನು ಸುಳ್ಳಾಗ ಅಂತ ಹೇಳ್ತಾ ಇಲ್ಲ, ಆತನ ಜೊತೆ ಇದ್ದವ್ ನಾನು ಏನೆಲ್ಲ ನಡೆಯುತ್ತೋ.
ಕೇಸ್.
ಯಾಕಂದ್ರೆ ಇವತ್ತು ಮುನಿರತ್ನ ಜೊತೆ ಎಷ್ಟು ಜನ ಇದ್ದಾರೋ ಯಾರಿಗೂ ಸಮಾಧಾನ ಇಲ್ಲ, ಯಾರಿಗೂ ಫಾಲೋವರ್ಸ್ ಇಲ್ಲ, ಹೆಂಡ್ರು ಮಕ್ಳಿಗೆ ಸಮಾಧಾನ ಇಲ್ಲ. ಸತ್ಯ ಮಾತಾಡ್ತಾ ಇದ್ದೀನಿ ಇದರಲ್ಲಿ. ಹಂಗಾಗಿ ಪ್ರತಿಯೊಂದು ನಮಗೂ ಮಾಹಿತಿ ಬರ್ತಾ ಇದೆ. ಇವತ್ತು ಫೋರ್ ಜನಕ್ಕೆ ಆಫೀಸರ್ಸ್ ಯಾರನ್ನ ಹಿಡಿದ್ರೆ ಏನೋ ಕೆಲಸ ಆಗುತ್ತಾ ಅಂತ ಅಲ್ಲೊಂದು ಟೀಮ್ ಓಡ್ತಾ ಇದೆ. ಪೊಲೀಸ್ ಸ್ಟೇಷನ್ ನಿಲ್ಲಿಸಿ ಏನಾದರೂ ಅದನ್ನು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಅದೊಂದು ವರ್ಕೌಟ್ ಆಗ್ತಾ ಇದೆ. ಬಟ್ ಸರ್ಕಾರ ಅಷ್ಟು ಈಸಿಯಾಗಿ ಬಿಡಲ್ಲ ಅನ್ನೋ ನಮಗೂ ಧೈರ್ಯ ಇದೆ.